Hi hello friends, welcome back to new video. Amruthadhare serial ಹತ್ತಿರವಾಗುತ್ತಿದೆ. ಭೂಮಿಕಾ ಗೌತಮ್ ಎಡವಟ್ಟು ಮಾಡ್ತಾಳ ಮಹಿಮಾ. ಅಮೃತಧಾರೆ ಧಾರಾವಾಹಿಯಲ್ಲಿ ಇತ್ತೀಚೆಗೆ ಭೂಮಿಕಾ ಮತ್ತು ಗೌತಮ್ ಇಬ್ಬರು ಕೂಡ ಹೆಚ್ಚೆಚ್ಚು ಜೊತೆಯಾಗಿರುತ್ತಾರೆ. ಮಹಿಮಾ ಗರ್ಭಿಣಿ ಎಂಬ ಸತ್ಯ ತಿಳಿದ ಮೇಲಂತೂ ಗೌತಮ್ ಸಂಭ್ರಮ ತಡೆಯಲು ಆಗುತ್ತಿಲ್ಲ. ಪದೇ ಪದೇ ಮಹಿಮಾಳನ್ನು ನೋಡಲು ಅತ್ತೆ ಮನೆಗೆ ಹೋಗುತ್ತಿದ್ದಾನೆ. ಅದರಲ್ಲೂ ಭೂಮಿಕಾಳನ್ನು ಕೂಡ ತನ್ನ ಜೊತೆಗೆ ಕರೆದುಕೊಂಡು ಹೋಗುತ್ತಿದ್ದಾನೆ. ಹೀಗೆ ಇಬ್ಬರು ಒಟ್ಟಿಗೆ ಹೆಚ್ಚು ಸಮಯ ಕಳೆಯುತ್ತಿದ್ದು ಇನ್ನೊಬ್ಬರು ಒಬ್ಬರನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಗಂಡ ಹೆಂಡತಿ ರೀತಿಯಲ್ಲಿ ಇಲ್ಲವಾದರೂ ಸ್ನೇಹಿತರಂತೆ ಜೊತೆಯಾಗಿದ್ದಾರೆ. ಭೂಮಿಕಾಳಲ್ಲಿ ಬದಲಾವಣೆ. ಗೌತಮ್ ಜೊತೆಗೆ ಹೆಚ್ಚು ಸಮಯ ಕಳೆಯುತ್ತಿದ್ದಾಳೆ ಭೂಮಿಕಾ. ನಿಧಾನವಾಗಿ ಗೌತಮ್ ರೀತಿ ನೀತಿಗಳನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಾಳೆ. ಗೌತಮ್ ಒಳ್ಳೆಯ ಗುಣವನ್ನು ತಿಳಿಯುತ್ತಿರುವ ಭೂಮಿಕಾಳಲ್ಲಿ ಒಂದಿಷ್ಟು ಬದಲಾವಣೆ ಆಗಿದೆ. ಮೊದಲೆಲ್ಲ ಭೂಮಿಕಾಳಿಗೆ ತನ್ನ ತಂದೆಯ ಹೆಸರೆಂದರೆ ಬಹಳ ಇಷ್ಟವಾಗುತ್ತಿತ್ತು. ಈಗ ತಂದೆಗಿಂತಲೂ ಪತಿಯ ಹೆಸರೆಂದರೆ ಬಹಳ ಇಷ್ಟವಾಗುತ್ತದೆ. ಭೂಮಿಕಾಳಿಗೆ ಗೌತಮ್ ಮೇಲೆ ಪ್ರೀತಿ ಹುಟ್ಟುತ್ತಿದೆ. ಪಾರ್ಥ ಅಪ್ಪಿ ನಡುವೆ ಬೆಳೆಯುತ್ತಿದೆ ಪ್ರೇಮ. ಇತ್ತ ಪಾರ್ಥ ಮತ್ತು ಅಪೇಕ್ಷಾ ನಡುವೆ ಪದೇ ಪದೇ ಕ್ರ್ಯಾಶ್ ಆಗುತ್ತಿದ್ದು ಇಬ್ಬರು ಒಬ್ಬರನ್ನೊಬ್ಬರು ಇಷ್ಟಪಡುತ್ತಿದ್ದಾರೆ. ಇನ್ನು ಪಾರ್ಥ ಅಪ್ಪಿ ಬಳಿ ಫೋನ್ ನಂಬರ್ ಕೇಳಿದ್ದಾರೆ. ಆದರೆ ಅದೇ ಕೊಡದೆ ಆಟವಾಡಿಸುತ್ತಿದ್ದಾಳೆ. ಅಪ್ಪಿ ಪಾರ್ಥನಿಗೆ ಚಾಲೆಂಜ್ ಕೂಡ ಮಾಡುತ್ತಾಳೆ. ಮೂರು ದಿನದಲ್ಲಿ ನನ್ನ ಫೋನ್ ನಂಬರನ್ನು ಯಾರೂ ಸಹಾಯವಿಲ್ಲದಂತೆ ಪಡೆಯಬೇಕು, ಆಗ ನಾನು ನಿಮ್ಮನ್ನು ಗ್ರೇಟ್ ಎಂದು ಒಪ್ಪಿಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ. ಪಾರ್ಥ ಅಪ್ಪಿ ನಂಬರ್ ಪಡೆಯಲು ಐಡಿಯಾ ಮಾಡಿ ಕೊನೆಗೂ ಸಕ್ಸಸ್ ಆಗುತ್ತಾನೆ. ಈಗ ಇಬ್ಬರು ಚಾಟ್ ಮಾಡಲು ಶುರು ಮಾಡಿದ್ದಾರೆ. ಇನ್ನೇನು ಪ್ರೀತಿ ಹಂಚಿಕೊಳ್ಳುವುದೊಂದೇ ಬಾಕಿ ಇದೆ. ಮಹಿಮಾಳಲ್ಲಿ ಗಾಬರಿ ಹುಟ್ಟಿಸಿದ ಅಶ್ವಿನಿ. ಮಹಿಮಾಳ ಬದುಕು ಈಗ ಮತ್ತೊಬ್ಬರ ಕೈಯಲ್ಲಿ ಕೊಟ್ಟಂತಾಗಿದೆ. ಮಹಿಮಾ ಗರ್ಭಿಣಿಯಾಗಿರುವುದಕ್ಕೆ ಎಲ್ಲದಕ್ಕೂ ಸಂಭ್ರಮ ಸಡಗರ ಮಾಡಿದ್ದರೆ ಅಶ್ವಿನಿ ಬಂದು ಮಹಿಮಾ ಆಲೋಚನೆ ಉಲ್ಟಾ ಆಗಿದೆ. ಜೀವನ್ ಮನೆಯಲ್ಲಿ ರೆಸ್ಟ್ರಿಕ್ಷನ್ ಜಾಸ್ತಿ ಎಂದು ಅಣ್ಣನ ಮನೆಗೆ ಹೋಗುವ ಮಹಿಮಾ ಪ್ಲಾನ್ ಮಾಡಿದ್ದಾಳೆ. ಮಹಿಮಾ ವಾಪಸ್ ಗೌತಮ್ ಮನೆಗೆ ಹೋದರೆ ಅಶ್ವಿನಿ ಮತ್ತು ಶಕುಂತಲಾಳಿಗೆ ಸಮಸ್ಯೆ ಆಗುತ್ತದೆ. ಹೀಗಾಗಿ ಅಶ್ವಿನಿ ಮಹಿಮಾಳನ್ನು ಭೇಟಿಯಾಗಿ ಬೇಕಂತಲೇ ನೀನು ದಪ್ಪ ಆಗಿದ್ದೆ, ಒಂದು ಸಲ ತಾಯಿಯಾದರೆ ಮತ್ತೆ ಲೈಫ್ನಲ್ಲಿ ಬಹಳ ಸಮಸ್ಯೆ ಎದುರಿಸಬೇಕಾಗುತ್ತೆ ಹೇಳಿದ್ದಾರೆ. ಅಶ್ವಿನಿ ಮಾತುಗಳಿಂದ ಗಾಬರಿಗೊಂಡು ಮಹಿಮಾ ಈಗ ತನಗೆ ಈಗ ಮಗು ಬೇಕಾ ಎಂಬುದನ್ನು ಯೋಚನೆ ಮಾಡಿದ್ದಾರೆ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.